ಹಲೋ ಸ್ನೇಹಿತರೆ, welcome to Radiant Stories Kannada. ಇಂದು ಮಹಾಭಾರತದ ಅರವತ್ತ್ಮೂರನೆಯ ಎಪಿಸೋಡ್. ಗಾಂಧಾರ ಎಂಬ ಪ್ರಾಚೀನ ರಾಜ್ಯದಲ್ಲಿ gandhari ಎಂಬ ಸುಂದರ ಮತ್ತು ಅದ್ಭುತ ರಾಜಕುಮಾರಿ ಬದುಕುತ್ತಿದ್ದಳು. ಅವಳ ಸೌಂದರ್ಯದಷ್ಟೇ ಅವಳು ತುಂಬ ಬುದ್ಧಿವಂತೆಯಾಗಿದ್ದಳು ಮತ್ತು ಧರ್ಮನಿಷ್ಠೆಗೂ ಹೆಸರುವಾಸಿಯಾಗಿದ್ದಳು. gandhari ಗಾಂಧಾರದ ರಾಜ ಸುಬಲನ ಮಗಳು. ಪ್ರೀತಿಯಿಂದ ಕೂಡಿದ ಕುಟುಂಬದ ನಡುವೆ ಬೆಳೆದು ಬಂದಳು. ಗಾಂಧಾರಿಯು ತನ್ನ ರಾಜಕುಟುಂಬಕ್ಕೆ ಮಾತ್ರವಲ್ಲ, ತನ್ನ ರಾಜ್ಯದ ಪ್ರಜೆಗಳಿಗೆ ಆನಂದದ ಸಂಕೇತವಾಗಿದ್ದಳು. ಅವಳನ್ನು ನೋಡಿದಾಗ ಎಲ್ಲರೂ ಅವಳ ಕಣ್ಮನಸ್ಸಿನ ಆಳಕ್ಕೆ ಮೋಹಿತರಾಗುತ್ತಿದ್ದರು. ಆದರೆ ದೊಡ್ಡ ಭವಿಷ್ಯಗಳನ್ನು ಹೊಂದುವವರು ಜೀವನದಲ್ಲಿ ಅನಿವಾರ್ಯವಾದ ಶಾಪಗಳು ಇರುತ್ತವೆ. ಹಾಗೆಯೇ ಗಾಂಧಾರಿಯ ಬದುಕನ್ನು ಕಣ್ಮರೆಯಾಗುವಂತಹ ಒಂದು ಭವಿಷ್ಯವಾಣಿ ನಿಗದಿತವಾಗಿತ್ತು. gandhari ವಿವಾಹ ಯೋಗ್ಯಳಾಗುತ್ತಿದ್ದಂತೆ ರಾಜಕುಟುಂಬದ ಮುಂದೆ ಜ್ಯೋತಿಷ್ಯನೊಬ್ಬನು ತನ್ನ ಭವಿಷ್ಯವಾಣಿಯನ್ನು ಪ್ರಕಟಿಸಿದನು. ಅವಳ ನಕ್ಷತ್ರಗಳು ಹೇಳಿದಂತೆ ಗಾಂಧಾರಿಯ ಮೊದಲ ಗಂಡ ಮದುವೆಯಾದ ಕೆಲವೇ ದಿನಗಳಲ್ಲಿ ನಿಧನನಾಗುವನು ಎಂಬ ಭವಿಷ್ಯವಾಣಿ ಮಾಡಲಾಯಿತು. ಈ ಘೋಷಣೆ ಗಾಂಧಾರಿಯ ಕುಟುಂಬವನ್ನು ದೊಡ್ಡ ಆಘಾತಕ್ಕೆ ದೂಡಿತು. ರಾಜ ಸುಬಲ ತನ್ನ ಮಗಳನ್ನು ಶಾಪದ ಗೆರೆಯಲ್ಲಿ ಬಲಿಯಾಗಿ ನೋಡಲು ಇಚ್ಛಿಸದೆ ಈ ಶಾಪವನ್ನು ಹೇಗೆ ನಿಭಾಯಿಸಬಹುದು ಎಂಬ ಬಗ್ಗೆ ಚಿಂತಿಸಲಾರಂಭಿಸಿದನು. ಇಂತಹ ಭವಿಷ್ಯವು ಗಾಂಧಾರಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ಕೆಡಿಸುತ್ತದೆ ಎಂಬ ಭಯವು ಹಬ್ಬಿತು. ಈ ಸಂದರ್ಭದಲ್ಲಿ ಧೃತರಾಷ್ಟ್ರ ಎಂಬ ಮಹಾನ್ ಕುರುವಂಶದ ರಾಜಕುಮಾರನಿಂದ ಗಾಂಧಾರಿಯನ್ನು ಮದುವೆಯಾಗುವ ಪ್ರಸ್ತಾಪವೂ ಬಂದಿತು. ಧೃತರಾಷ್ಟ್ರ ಹುಟ್ಟು ಕುರುಡನಾಗಿದ್ದರೂ ಅವನು ಶಕ್ತಿಶಾಲಿ ಮತ್ತು ಚತುರ್ಮುಖ್ಯನಾಗಿದ್ದನು. ಕುರುವಂಶದ ಮುಂದಿನ ರಾಜನಾಗಬೇಕಿದ್ದವನು. ಆದರೆ ಈ ಶಾಪದ ಕಪ್ಪು ಮಂಜು ಅವಳ ಭವಿಷ್ಯದ ಮೇಲೆ ಇಳಿಯುತ್ತಿದ್ದಂತೆ ಅವಳ ಕುಟುಂಬ ಏನಾದರೂ ಮಾಡಬೇಕೆಂದು ನಿರ್ಧರಿಸಿತು. ಆದ್ದರಿಂದ ಒಬ್ಬ ಮಹಾಜ್ಞಾನದ ಮುನಿಯ ಸಲಹೆಯಂತೆ ಗಾಂಧಾರಿಯನ್ನು ಶಾಪದಿಂದ ಪಾರು ಮಾಡಲು ಒಂದು ವಿಚಿತ್ರವಾದ ಯೋಚನೆ ರೂಪಿಸಲಾಯಿತು. ಅದು ಒಂದು ವಿಚಿತ್ರ, ಬಹುಮಟ್ಟಿಗೆ ಅಸಹಜ ರೀತಿಯ ಯೋಚನೆ.
ಗಾಂಧಾರಿಯು ಮೊದಲಿಗೆ ಒಂದು ಮೇಕೆಯನ್ನು ಮದುವೆಯಾಗಬೇಕು. ಈ ಮೇಕೆಯನ್ನು ಅವಳ ಮೊದಲ ಗಂಡನೆಂದು ಪರಿಗಣಿಸಲಾಯಿತು. ಹಾಗೆ ಮಾಡಿದರೆ ಶಾಪವು ಮುಗಿದು ಹೋಗುತ್ತದೆ ಮತ್ತು ನಂತರ gandhari ಧೃತರಾಷ್ಟ್ರನೊಂದಿಗೆ ಸುಖವಾಗಿ ಜೀವನವನ್ನು ನಡೆಸಬಹುದು. ಈ ಅಪರೂಪ ಯೋಚನೆಯೊಂದಿಗೆ ಗಾಂಧಾರಿಯು ಮೇಕೆಯೊಂದಿಗೆ ಮದುವೆಯಾಯಿತು. ಈ ಮದುವೆ ತುಂಬ ರಹಸ್ಯವಾಗಿ ನಡೆಯಿತು. ಕೇವಲ ಕೆಲವೇ ಕೆಲವು ಅರ್ಚಕರ ಸಮ್ಮುಖದಲ್ಲಿ ಈ ಮೇಕೆಯೊಡನೆ gandhari ವಿವಾಹವಾಯಿತು. ಮೇಕೆಯನ್ನು ಅವಳ ಮೊದಲ ಗಂಡನೆಂದು ಪರಿಗಣಿಸಲಾಯಿತು ಮತ್ತು ವಿವಾಹದ ನಂತರ ಆ ಮೇಕೆಯನ್ನು ತಕ್ಷಣವೇ ಬಲಿಕೊಟ್ಟು ಶಾಪವನ್ನು ಮುಗಿಸಿದರು. ಇದಾದ ಮೇಲೆ ಧೃತರಾಷ್ಟ್ರನೊಂದಿಗೆ ಗಾಂಧಾರಿಯ ಮದುವೆ ಘೋಷಣೆ ಮಾಡಲಾಯಿತು. ಧೃತರಾಷ್ಟ್ರನ ದೃಷ್ಟಿದೋಷವನ್ನು ತಿಳಿದಿದ್ದರೂ ಅವನಿಗೆ ತನ್ನ ಬಾಳನ್ನು ಸಮರ್ಪಿಸಲು ನಿರ್ಧರಿಸಿದಳು. ತನ್ನ ಪತಿಯನ್ನು ಹಿಂಬಾಲಿಸುವ ನಿಷ್ಠೆಯಿಂದ gandhari ತನ್ನ ಕಣ್ಣುಗಳ ಮೇಲೆ ಬಟ್ಟೆಯೊಂದು ಕಟ್ಟಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದ್ದಳು. ಇನ್ಮುಂದೆ ತನ್ನ ಜೀವನವನ್ನು ತನ್ನ ಪತಿಯನ್ನು ಅನುಸರಿಸಿ ಕಣ್ಣು ಮುಚ್ಚಿಕೊಂಡೇ ನಡೆಸಬೇಕೆಂದು ನಿರ್ಧರಿಸಿದಳು. ಗಾಂಧಾರಿಯು ಧೃತರಾಷ್ಟ್ರನೊಂದಿಗೆ ಮದುವೆಯಾದ ಮೇಲೆ ಅವರ ಹೊಸ ಜೀವನದ ಹೊಸ ಅಧ್ಯಾಯ ಆರಂಭವಾಯಿತು. ಗಾಂಧಾರಿಯ ಮಹಾತ್ಯಾಗವು ಇಂದಿನ ಕಾಲದಲ್ಲಿ ಇಂದಿನ ಕಾಲದವರೆಗೆ ಅನೇಕ ಜನರ ಹೃದಯವನ್ನು ತಲುಪಿತ್ತು. ಈ ಕಣ್ಣಿಗೆ ಕಂಡುಬರುವ ವೈಭವವನ್ನು ಬಿಟ್ಟು ಆತ್ಮೀಯ ಪ್ರೀತಿ, ಶ್ರದ್ಧೆ, ಸಮರ್ಪಣೆ ಮತ್ತು ಅದ್ಭುತ ತ್ಯಾಗವನ್ನು ತೋರುವ ಸಂಕೇತವಾಗಿ ಉಳಿಯಿತು. ಆದಾಗ್ಯೂ ಗಾಂಧಾರಿಯ ಜೀವನದಲ್ಲಿ ಇಂತಹ ತ್ಯಾಗಗಳೇ ಪ್ರಮುಖ ಪಾತ್ರ ವಹಿಸುತ್ತವೆ. ಧೃತರಾಷ್ಟ್ರನೊಂದಿಗೆ ಅವಳು ನಡೆಸಿದ ಜೀವನವು ಸುಲಭವಾಗಿರಲಿಲ್ಲ. ಅವನು ಕುರುವಂಶದ ಶಕ್ತಿ ಹೊಂದಿದ್ದರೂ ಅವನ ಸ್ತ್ರೀಶಕ್ತಿಯ ದುರಂತವೂ ಕೂಡ ಹೆಜ್ಜೆ ಹೆಜ್ಜೆಗೆ ಹೆಚ್ಚಾಯಿತು. ತನ್ನ ಪತಿಯೊಂದಿಗೆ ಕಠಿಣ ಜೀವನವನ್ನು ನಡೆಸಿದಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.